ಸುಧನ್ವ ಭಟ್. ಮುಂದಿನ
ಎಲ್ಲರಿಗೂ ನಮಸ್ಕಾರಗಳು. ಇಂದು ನಮ್ಮೊಂದಿಗಿದ್ದಾರೆ ಮಾತಲ್ಲಿಯೇ ಜನರ ಸಮಸ್ಯೆಗಳನ್ನು ತಿಳಿಯಬಲ್ಲ ಮತ್ತು ಲ್ಯಾಪ್ಟಾಪ್ ಮೂಲಕವೇ ಪರಿಹಾರ ಸೂಚಿಸಬಲ್ಲ ಪ್ರಸಿದ್ಧ ಲ್ಯಾಪಾಟಾಪ ಶಾಸ್ತ್ರಿಗಳು. ಇನ್ನು ಶ್ರೀಮಾನ್ ಲ್ಯಾಪಾಟಾಪ ಶಾಸ್ತ್ರಿಗಳು ನಿಮ್ಮನ್ನೆಲ್ಲ ಪವಿತ್ರ ಲ್ಯಾಪ್ಟಾಪ್ ಲೋಕಕ್ಕೆ ಕರೆದೊಯ್ಯುತ್ತಾರೆ.
ಓಂ ಲಲಿತಾಯೈ ನಮಃ, ಗಣಪತ್ಯಾಯೈ ನಮಃ, ಲ್ಯಾಪ್ಟಾಪಾಯೈ ನಮಃ, ಇಂಟರ್ನೆಟ್ಟಾಯೈ ನಮಃ. ಸರ್ವರಿಗೂ ನಮಸ್ಕಾರಗಳು. ನನ್ನ ಹೆಸರು ಲ್ಯಾಪಾಟಾಪ ಶಾಸ್ತ್ರಿ. ಲ್ಯಾಪಾಟಾಪ ಶಾಸ್ತ್ರಿಯ ಪುಕ್ಸಟೆ ಸಲಹೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಅಕ್ಕರೆಯ, ಸಕ್ಕರೆಯ ಮತ್ತು ಕೊಕ್ಕರೆಯ ಸ್ವಾಗತ. ಮೊದಲಿಗೆ ಈ ವಾರದ ರಾಶಿ ಭವಿಷ್ಯವನ್ನು ಕೇಳೋಣ. ಅಡಿಕೆ ರಾಶಿಯಲ್ಲ ಮತ್ತೆ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಇಷ್ಟಾರ್ಥ ಸಿದ್ಧಿ ಮತ್ತು ಕೆಲಸದಲ್ಲಿ ಅಭಿವೃದ್ಧಿ, ಆದರೆ ಮನಸ್ಸಿನಲ್ಲಿ ಆತಂಕ. ಯಾವ ಥರ ಆತಂಕ ಅಂದರೆ, ಇವತ್ತು ಕೊನೆಗೌಡ ಬತ್ನ ಇಲ್ಲ, ಬಂದರೆ ಎಷ್ಟೊತ್ತಿಗೆ ಮರ ಹತ್ಗೋ ಹೇಳ ಆತಂಕ. ಯಾವುದಕ್ಕೂ ಮಹಾಗಣಪತಿಯ ಪ್ರಾರ್ಥನೆ ಮಾಡಿ ಕೊನೆಗೌಡನ ಹೇಳಿಕೇಳಿ 21 ಗರಿಕೆ ಕೊಯ್ದು ಹಾಕೋದು ಒಳ್ಳೆಯದು. ಎರಡನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರು ಒಂದು ಮುಷ್ಟಿ ಅಕ್ಕಿ ತಗೊಂಡು ಕಾಕೆ ತಿಂಬಲ್ ಹಾಕೋದು ಒಳ್ಳೆಯದು. ಎಂತಕ್ಕಂದ್ರೆ ವಕಾರಿಗೆ ಹಾಕದ ಅಡಿಕೆಗೆ ಭಾರೀ ಬೆಲೆ ಬರುವ ಸಂಭವ ಸಾಕಷ್ಟಿದೆ. ಮೂರನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಅದೃಷ್ಟದ ವಾರ. ಅದರಲ್ಲೂ ಗೃಹಿಣಿಯರಿಗೆ ಸೀರೆ ಭಾಗ್ಯ ಲಭಿಸುವುದು. ಮದುವೆಗೆ ಕರೆಯಲೇ ಬಂದ ಸಂಬಂಧಿಕರಿಂದ ಸೀರೆ ಭಾಗ್ಯ. ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥಿಸಿದರೆ ಉಡುಗೊರೆಗಳು ದುಪ್ಪಟ್ಟಾಗುವುದು. ನಾಲ್ಕನೇದಾಗಿ ಕರ್ಕ ರಾಶಿ. ಕರ್ಕ ರಾಶಿಯವರು ಚಂದ್ರನನ್ನು ಪ್ರಾರ್ಥಿಸಲೇಬೇಕು. ಎಂತಕ್ಕಂದ್ರೆ ಅಡಿಕೆ ಕದ್ದ ಅಪರಾಧ ಬರುವ ಸಂಭವ ಸಾಕಷ್ಟಿದೆ. ಐದನೇದಾಗಿ ಸಿಂಹರಾಶಿ. ಸಿಂಹರಾಶಿಯನ್ನು ಕೊನೆಯಲ್ಲಿ ಹೇಳುತ್ತೇನೆ, ಸ್ವಾರಸ್ಯವಿದೆ, ಕಾಯುತ್ತಾ ಇರಿ. ಆರನೇದಾಗಿ ಕನ್ಯಾ ರಾಶಿ. ನಿಮ್ಮಲ್ಲಿರುವ ಆಭರಣಗಳನ್ನು ನಿಮ್ಮ ಹತ್ತಿರದವರೇ ಬಂದು ಕೇಳುವ ಸಂಭವ ಸಾಕಷ್ಟಿದೆ. ಎಚ್ಚರಿಕೆಯಿಂದ ಇರತಕ್ಕದ್ದು, ಕೊಟ್ಟು ಕುದಿಯಬೇಡಿ, ಜೋಪಾನ.
ಏಳನೇದಾಗಿ ತುಲಾರಾಶಿ. ಇವರು ಈ ವಾರ ಅದೃಷ್ಟವಂತರಾಗಿದ್ದಾರೆ. ವಾರದಲ್ಲಿ 5 ದಿನ ಅಡಿಗೆ ಮಾಡುವ ಪ್ರಮೇಯವಿಲ್ಲ. ಎಂತಕ್ಕಂದ್ರೆ ನಿರಂತರವಾಗಿ ಸಮಾರಂಭಗಳಿಗೆ ಹೋಗುವುದಿರುತ್ತದೆ. ಸಂತೋಷ. ಎಂಟನೇದಾಗಿ ವೃಶ್ಚಿಕ ರಾಶಿ. ಈ ರಾಶಿಯವರು ತಮ್ಮ ಆತಂಕದ ವಾತಾವರಣ ಇರುವುದು. ಎಂತಕ್ಕಂದ್ರೆ ಅಡಿಕೆ ಸುಲುವ ಕೆಲಸ ಇರುವುದರಿಂದ ಮಂಗಳಗೌರಿ ಧಾರಾವಾಹಿಯ ಕತೆ ಎಲ್ಲಿವರೆಗೆ ಬಂತು ಅಂತ ತಿಳಿಯದೆ ಆತಂಕ ಮತ್ತು ನಿರಾಸೆ ಅನುಭವಿಸುತ್ತಾರೆ. ಒಂಬತ್ತನೇದಾಗಿ ಧನುರಾಶಿ. ಧನುರಾಶಿಯ ಮಕ್ಕಳಿಗೆ ಅದೃಷ್ಟವಂತರಾಗಿದ್ದಾರೆ. ಎಂತಕ್ಕಂದ್ರೆ ಚಂಡಮಾರುತದಿಂದ ಶಾಲಾ ಕಾಲೇಜುಗಳಿಗೆ ರಜಾ ಲಭಿಸುವುದು. ಹೆಚ್ಚು ಮೈ ಮರೆಯಬೇಡಿ, ಮುಂದಿನ ದಿನಗಳಲ್ಲಿ ಸ್ಪೆಷಲ್ ಕ್ಲಾಸ್ ಕಟ್ಟಿಟ್ಟ ಬುತ್ತಿ. ಹತ್ತನೇದಾಗಿ ಮಕರ ರಾಶಿ. ಮಕರ ರಾಶಿಯವರಿಗೆ ಕ್ಷೀರ ಭಾಗ್ಯವಿಲ್ಲ. ಎಂತಕ್ಕಂದ್ರೆ ದನ ಕರ ಹಾಕಲು ಹೋಗಿದ್ದಕ್ಕೆ ಮಕರ ರಾಶಿಯವರಿಗೆ ಪಕ್ಕದ ಮನೆ ಹಾಲೇ ಗತಿ. 11ನೇದಾಗಿ ಕುಂಭರಾಶಿ. ಈ ರಾಶಿಯ ಗೃಹಿಣಿಯರಿಗೆ ಚಿಂತೆಯಲ್ಲಿರುತ್ತಾರೆ. ಎಂತಕ್ಕಂದ್ರೆ ಇವತ್ತು ಎಷ್ಟು ಅಕ್ಕಿ ಹಾಕವನ ಹಿಟ್ಟಿಗೆ, ಎಷ್ಟು ಹಿಟ್ಟು ಬೀಸವನ, ಎಷ್ಟು ದೋಸೆರಿಯವನ, ಎಷ್ಟು ಜನ ಮರ ಹತ್ತಲ್ ಬತ್ವನ ಹೇಳ ಚಿಂತೆಯಲ್ಲೇ ಇರುತ್ತಾರೆ. 12ನೇದಾಗಿ ಮೀನರಾಶಿ. ಇವರಿಗೆ ನೆಮ್ಮದಿಯ ಕೊರತೆ ಇಲ್ಲ. ಊರಿಗೆ ಊರು ಬಿದ್ದರೂ ಕಂಬಳಿ ಹೋದ ಮಲಗಿದ ಮೇಲೆ ಇವರನ್ನು ಎಬ್ಸಲಾಗ್ತಿಲ್ಲ. ಮೊದಲೇ ಹೇಳಿದ್ದೀನಲ್ಲ, ಸಿಂಹರಾಶಿಯನ್ನು ಕೊನೆಯಲ್ಲಿ ಹೇಳುತ್ತೇನೆ. ಈಗ ಸಿಂಹರಾಶಿ. ಸಿಂಹರಾಶಿಯವರು ತಮ್ಮ ಹಾಸ್ಯ ಸಂಭಾಷಣೆಯಿಂದ ಜನರನ್ನು ರಂಜಿಸುತ್ತಾರೆ. ಇದೊಂದು ಸತ್ಯ ನೋಡಿ. ಎಂತಕ್ಕೆ ಅಂದರೆ ಇದು ನಂದೇ ರಾಶಿ. ಎಲ್ಲರೂ ನಿಮ್ಮ ನಿಮ್ಮ ರಾಶಿ ಭವಿಷ್ಯವನ್ನು ಕೇಳಿದ್ರಲ್ಲಿ. ಹಾಂಗಾರೆ ಮುಂದಿನ ಸತಿ ಕಾರ್ಯಕ್ರಮ ಆದಾಗ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಲಪಟಾಪ ಶಾಸ್ತ್ರಿಯಿಂದ ದೀರ್ಘದಂಡ ನಮಸ್ಕಾರಗಳು. ವಿಶೇಷ ಸೂಚನೆ, ಇದು ಕೇವಲ ಮನರಂಜನೆಗೆ ಮಾಡಿದ್ದು, ಯಾರೂ ವೈಯಕ್ತಿಕವಾಗಿ ತೆಗೆದುಕೊಳ್ಳತಕ್ಕದ್ದಲ್ಲ. ಹರಿ ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ನನ್ನ ಹೆಸರು ಸುಧನ್ವಾ ಭಟ್.
ಕುಮಾರ ಸುಧನ್ವ ಭಟ್ಟಿಯವರಿಗೆ ಧನ್ಯವಾದಗಳು. ಇವರಿಗೆ ಸ್ಮರಣಿಕೆಯನ್ನು ಕೊಡಬೇಕು ಅಂತ ಸಂಘಟಕರಲ್ಲಿ ವಿನಂತಿಸ್ತೇನೆ.